Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತು ಶಾರದೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಇಲ್ಲಿ ಈ ವಿಡಿಯೋನ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಈ ಶಾರದೆ ಇದ್ದೋಳು ಸುಮಿತ್ರಾಗೆ ಬಂದ್ಬಿಟ್ಟು ಯಾರು ಏನು ಅಂದಿದ್ದಾರೆ ಶಾರದಂಗೆ ಅನ್ನೋದಂತೂ ಗೊತ್ತಾಗುತ್ತೆ. ಶಾರದಾ ಇದ್ದವರು, ಅಮ್ಮ ನಮ್ಮಿಂದ ನಮ್ಮ ನಮ್ಮಿಂದ ತೊಂದರೆ ಆಗೋದು ಬೇಡ, ಎಲ್ಲ ತಪ್ಪು ನಂದೇನೆ, ನಾನು ಹೋಗಿ ಆ ದೀಪ್ ದೀಪಿಕಾ ಪಕ್ ದೀಪದ ಪಕ್ಕ ನಿಂತ್ಕೊಂಡಿದ್ದೆ, ನಿಂತ್ಕೊಂಡಿಲ್ಲ ಅಂದಿದ್ದೆ ಇಷ್ಟೊಂದೆಲ್ಲ ಅನಾಹುತನೇ ಆಗ್ತಿರ್ಲಿಲ್ಲ ಅಂತ ಹೇಳಿಬಿಟ್ಟು ಶಾರದೆ ಹೇಳ್ತಿರ್ತಾಳೆ. ಯಾರಾದರೂ ಬೇಕು ಅಂತಲೇ ಹೋ ಬೇಕು ಅಂತ ಮಾಡ್ತಾರ ಪುಟ್ಟ, ಈಗ ಯಾರು ಏನು ಅಂದ್ಕೊಂಡಿದ್ದು ಏನು ಅಂದ್ಕೊಂಡಿಲ್ಲ ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದರೆ ಬೇಜಾರು ಮಾಡ್ಕೊಂಡಿರ್ತಾರೆ. ನಾನು ನಮ್ಮೂರಿಗೆ ಹೋಗ್ತೀನಿ, ದಯವಿಟ್ಟು ನಮ್ಮನ್ನು ಕಳಿಸ್ಕೊಡಿ ಅಂತ ಹೇಳಿ ಶಾರದೆ ಹೇಳಿ ಹೇಳ್ತಾ ಇರಬೇಕಾದ್ರೆ, ಯಾವಾಗಲೂ ಮನೆ ಬಿಟ್ಟು ಹೋಗ್ತೀನಿ ಅನ್ನೋದನ್ನೇ ಅನ್ನೋದೇ ಪರಿಹಾರ ಅಲ್ಲ ಜ್ಯೋತಿಕಾ, ಏನಾದರೂ ಏನಾದರೂ ಅಂದಾಗ ಅದು ಅಂತ ಹೇಳಿಬಿಟ್ಟು ಅಂದ್ಬಿಟ್ಟು ಮನೆ ಬಿಟ್ಟು ಹೋಗು, ಇಲ್ಲಿ ಇಲ್ಲಿರಬೇಡ ಅಂತ ಈಗಲೇ ಹೋಗು ಅಂತ ಹೇಳಿದ್ದು ನೆನಪಾಗುತ್ತೆ. ಇರಲಿ ಬಿಡಿ ಅಮ್ಮ, ಪರವಾಗಿಲ್ಲ, ಅವರಿಗೆ ತುಂಬಾ ನೋವಾಗಿದೆ, ಎಂಗೇಜ್ಮೆಂಟ್ ನಿಂತೋಗಿದೆ, ಅದಕ್ಕೆ ನಾನೇ ಕಾರಣ ಅಂತ ಹೇಳಿಬಿಟ್ಟು ಹೀಗೆಲ್ಲ ಅಂದಿದ್ದ ಅಂದಿದ್ದಾರೆ, ನಾವು ಮನೆ ಬಿಟ್ಟು ಹೋಗ್ತೀವಿ ಅಂತ ಇಲ್ಲಿ ಹೇಳಿಬಿಟ್ಟು ಶಾರದೆ ಹೇಳ್ತಾಳೆ. ನೋಡು ಶಾರದಾ, ಯಾವುದೇ ಒಂದು ಹೆಣ್ಣಾದರೂ ಎಂಗೇಜ್ಮೆಂಟ್ ಆದರೆ ಮದುವೆ ಅನ್ನೋದು ಒಂದು ದೊಡ್ಡ ಘಟ್ಟ, ಇದು ಬೇಜಾರಿನ ವಿಷಯ ಅಂತ ಅವಳಿಗೆ ಬೇಜಾರಾಗಿದೆ ಅಷ್ಟೇ, ಕೋಪದಲ್ಲಿ ನಿನಗೆ ಹೀಗೆಲ್ಲ ಅಂದಿದ್ದಾಳೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಶಾರದಾ, ದಯವಿಟ್ಟು ನೀನು ಮನೆ ಬಿಟ್ಟು ಹೋಗೋ ಮಾತಾಡಬೇಡ, ನೀನೇನಾದರೂ ಮನೆ ಬಿಟ್ಟು ಹೋದರೆ ನಮ್ಮ ಮನೆ ಕ ಕಳ್ಸನೇ ಹೋದಂಗೆ ಆಗ್ಬಿಡುತ್ತೆ, ಕಾಲಾಡಲ್ಲ, ದಯವಿಟ್ಟು ಹೋಗಬೇಡ ಅಂತ ಹೇಳಿಬಿಟ್ಟು ಸುಮಿತ್ರಾ ಅವರು ಕೇಳಿಸ್ಕೊತಾ ಇರ್ತಾರೆ. ಸರಿ ಹೋಗು, ಕಾಫಿ ಮಾಡಿಕೊಂಡು ಹೋಗಿ ಎಲ್ರಿಗೂ ಕೊಡು ಅಂತ ಹೇಳಿ ತಾನೇ ಹೇಳಿದ ಮೇಲೆ ನಂಬಿ ತಾನು ಜ್ಯೋತಿಕಾಗೆ ಹೇಳ್ತೀನಿ ಅವಳು ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ಅರ್ಥ ಮಾಡ್ಕೋಬೇಕಲ್ವಾ ಅಂತ ಹೇಳಿಬಿಟ್ಟು ಸುಮಿತ್ರಾ ಬುದ್ಧಿ ಹೇಳಿ ಕಳಿಸ್ತಾರೆ. ಹಾಗೆ ದೀಪು ಪುಟ್ಟ ಆಚೆ ಕೂತ್ಕೊಂಡು ಸು ಸಪ್ಪಗೆ ಏನೋ ಆಟ ಆಡ್ಕೊತಾ ಇರ್ತಾಳೆ. ಅಲ್ಲಿಗೆ ಏನಿದು ಪುಟ್ಟ ಅಂತ ಸಿದ್ದು ಅವ್ರು ಬರ್ತಾರೆ ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ರೆ, ಏನು ಏನಿಲ್ಲ ಫ್ರೆಂಡ್, ನಾನು ನಿನ್ನ ಹತ್ರ ಮಾತಾಡಬಾರ್ದಂತ ಅಂದಾಗ ಯಾರು ಹೇಳಿದ್ದು, ಯಾಕೆ ಈ ಥರ ಮಾತಾಡ್ತಿದ್ಯಾ, ಅಮ್ಮ ಹೇಳಿದ್ರ ಅಂದಾಗ, ಇಲ್ಲ ಫ್ರೆಂಡ್, ಅಮ್ಮನಿಗೆ ಜ್ಯೋತಿಕಾ ಅಕ್ಕ ಬಂದು ಬೈದು ಅನ್ ಬೈದರು ಅಂದಾಗ, ಹೌದಾ, ಏನು ಬೈದರು ಅಂದಾಗ ಗೊತ್ತಿಲ್ಲ ಫ್ರೆಂಡ್ ಅಂದಾಗ, ಗೊಂಬೆಗಳು ನೋಡ್ತಿದ್ದಿ ನೋಡ್ತಿದ್ದೀಯಲ್ಲ, ಏನು ಗೊಂಬೆ ಇದು ಅಂದಾಗ, ಇದು ನಾನು, ಇದು ಅಮ್ಮ, ಇದು ನೀನು ಫ್ರೆಂಡ್ ಅಂತ ನೀನು ನಿನ್ನನ್ನು ದೂರ ಬಿಟ್ಟು ಬಿಡಿಸಿದ್ದೀನಿ, ಯಾಕಂದರೆ ನೀನು ದೂರ ಇರಬೇಕಂತೆ, ಅಮ್ಮ ನಮ್ಮ ಜೊತೆ ನೀನು ಇರಬಾರ್ದಂತೆ, ಮಾತಾಡಬಾರ್ದಂತೆ, ಮತ್ತೆ ಫ್ರೆಂಡ್ ಅಂತ ಹೇಳಿ ಅಕ್ಕ ಅಕ್ಕ ಹೇಳಿದ್ರು ಅಂತ ಹೇಳ್ತಾ ಇದ್ದರೆ ಫ್ರೆಂಡ್ ಅಂದಾಗ, ಅಯ್ಯೋ ಅವಳೆಲ್ಲೋ ಬುದ್ಧಿ ಇಲ್ಲ ಬಿಡು, ಸುಮ್ಮನೆ ಎಲ್ಲೋ ಹೇಳಿದಾಳೆ ಅಂದಾಗ, ಇಲ್ಲ ಫ್ರೆಂಡ್ ತುಂಬ ಜೋರಾಗಿ ಅಮ್ಮನ ಹತ್ರ ಜಗಳ ಆಡಿದ್ರು, ಬೇಕಾಬಿಟ್ಟಿ ಬೈದರು, ಅಂತ ಹೇಳಿಬಿಟ್ಟು ಅಳ್ತಿದ್ರು. ನಾವು ಮನೆಯಿಂದ ಇರ್ ಮನೇಲಿ ಇರಬಾರ್ದಂತೆ, ನಮ್ಮಿಂದ ಎಂಗೇಜ್ಮೆಂಟ್ ನಿಂತೋಯ್ತಂತೆ, ಅಮ್ಮನಿಂದನೇ ಹಿಂಗೆಲ್ಲ ಆಯ್ತಂತೆ ಅಂತ ಹೇಳಿ ಜ್ಯೋತಿಕಾ ಅಕ್ಕ ಬೈತಾ ಇದ್ರು. ಅದಕ್ಕೆ ಅಮ್ಮನೂ ಕೂಡ ಮನೇಲಿ ಇರಲ್ಲ ಫ್ರೆಂಡ್, ಹೋಗ್ತೀವಿ ಅಂತ ಹೇಳಿಬಿಟ್ಟು ದೀಪು ಹೇಳ್ತಾಳೆ. ಮಗು ಈ ರೀತಿ ಹೇಳೋದನ್ನು ನೋಡಿ ಸಿದ್ದುಗೆ ತುಂಬ ನೋವಾಗ್ತಿರುತ್ತೆ. ಅಷ್ಟೊಂದೆಲ್ಲ ಮಾತಾಡೋದಲ್ಲ ನೋವು ನೋಡೋದು ದೀಪು, ಇದೆಲ್ಲ ತಲೆ ಕೆಡಿಸ್ಕೋಬೇಡ, ನಿನ್ನನ್ನು ಚಿಕ್ಕೋಳು ಅಲ್ವಾ, ಏನು ಹೇಳ್ತೀನಿ, ನೀವೆಲ್ಲ ಹೋಗಂಗಿ ಹೋಗಂಗಿಲ್ಲ, ಜೊತೆನೇ ನಿಮ್ಮ ಜೊತೆನೇ ಇರ್ತೀನಿ ಆಯಿತಾ ಅಂತ ಹೇಳಿ ಮೆದುಳಿಗೆ ಈ ಥರ ವಿಷಯಗಳು ಹಾಕೋಬಾರ್ದು, ಆವಾಗ ಮೆದುಳು ಸಪ್ಪಗಾಗ್ಬಿಡುತ್ತೆ, ನೀನು ಆರಾಮಾಗಿ ಓದ್ಕೊಂಡು ಆಟ ಆಡಿಕೊಂಡು ಇರಬೇಕು ಆಯಿತಾ ಅಂತ ಹೇಳಿ ಹೇಳ್ತಾ ಈ ಆವಾಗ ಮಾತ್ರ ಮೆದುಳು ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ ಅಂತ ಹೇಳಿ ನನ್ನ ಜೊತೆಯಲ್ಲೇ ಇರ್ತೀರಾ ಆಯಿತಾ ಅಂತ ಹೇಳಿ ಹೇಳಿಬಿಟ್ಟು ದೀಪುಗೆ ಏನೋ ಒಂದು ಹೇಳಿ ಪುಸಲಾಯ್ ಪುಸಲಾಯಿಸ್ತಾ ಇರ್ತಾನೆ. ದೀಪು ಮುಖದಲ್ಲಿ ನಗು ತರಿಸ್ತಾನೆ ಸಿದ್ದು. ಇನ್ನು ಜ್ಯೋತಿಕಾ ಯಾವ ರೀತಿ ನಡ್ಕೊಂಡಿದ್ದಾಳೆ ಇದ್ರ ನಡುವೆ ಅನ್ನೋದನ್ನು ನೆನಪು ಮಾಡಿಕೊಂಡು, ಛೀ, ಈ ಜ್ಯೋತಿಕಾಗೆ ಮನಸ್ಸೇ ಇಲ್ಲ, ಮನಸ್ಸಿಗೆ ನೋವು ಮಾಡೋದಂದರೆ ಎಷ್ಟು ಇಷ್ಟ ಅಲ್ವಾ. ಕಾರ್ ಹತ್ರ ನಿಂತ್ಕೊಂಡು ದೀಪುನ ನೋಡ್ತಾ ಇರ್ತಾರೆ. ದೀಪು ಇದ್ದವಳು ಬಾಯ್ ಅಂತ ಹೇಳಿಬಿಟ್ಟು ಬಾಯ್ ಮಾಡ್ತಾಳೆ. ಬಾಯ್ ಪುಟ್ಟ, ನೀನು ನೊಂದ್ಕೋಬೇಡ, ಖುಷಿ ಖುಷಿಯಿಂದ ಆಟಾಡು, ನೀನು ಎಲ್ಲೂ ಹೋಗಂಗಿಲ್ಲ, ಬಿಡೋದು ಇಲ್ಲ ನಾನು ನಿಮ್ಮನ್ನು ಅಂತ ಹೇಳಿಬಿಟ್ಟು ಸಿದ್ದು ಅಲ್ಲಿಂದ ಕಾರಲ್ಲಿ ಹೋಗ್ತಾರೆ. ಇನ್ನು ಸುಮಿತ್ರಾ ಅವರು ಪೂಜೆ ಮಾಡಿ ಎಲ್ರಿಗೂ ಮಂಗಳಾರತಿನ ಕೊಡ್ತಾ ಇರ್ತಾರೆ. ಅಲ್ಲಿಗೆ ಜ್ಯೋತಿಕನು ಬರ್ತಾಳೆ. ಬಂಗಾರ ಬಾಯಿಲಿ ಅಂತ ಹೇಳಿಬಿಟ್ಟು ಜೋ ಬೊಟ್ಟಿಟ್ಟು ಪುಟಾಣಿ ಅಂದಾಗ, ಸರಿ ನೋಡು ಯಾಕೆ ಇಷ್ಟೊಂದು ಸಪ್ಪಗಿದ್ಯಾ, ಡಲ್ ಆಗಿದ್ಯಾ ಅಂದಾಗ, ಅಮ್ಮ ಹೆಣ್ಮಕ್ಳಿಗೆ ಈ ಎಂಗೇಜ್ಮೆಂಟ್ ಮದುವೆ ಅನ್ನೋದು ಒಂದು ಸಂಭ್ರಮ ಅಲ್ವಾ, ನಮ್ಮ ಅದು ನಿಂತೋದಾಗ ಅವರಿಗೆ ನೋವು ಆಗುತ್ತೆ ಅಂದಾಗ, ಹೌದು ಪುಟ್ಟ ನೀನು ಹೇಳೋದು ನಿಜನೇ, ನೋವಾಗುತ್ತೆ, ಅದಕ್ಕೆ ಯಾವಾಗಲೂ ಬೈಯೋದು ಇನ್ನೊಬ್ಬರು ಇನ್ನೊಂದು ಅನ್ನೋದು ಪರಿಹಾರ ಅಲ್ಲ ಶಾರದಾ, ಶಾರದಾ ಬೇಕು ಅಂತೇನು ಮಾಡಲಿಲ್ಲ ಅಲ್ವ ಪುಟ್ಟ ಅಂದಾಗ, ಎಲ್ಲ ಶಾರದನಿಂದನೇ ಆಗಿದ್ದು ಅಂದಾಗ ಬಾಯಲ್ಲಿ ಅಂತ ಹೇಳಿಬಿಟ್ಟು ಆಚೆ ಕರ್ಕೊಂಡೋಗಿ ಬರ್ತಾರೆ. ಇಷ್ಟೊಂದು ಬೇಜಾರಾಗಿದೆಯಾ ಅಂದಾಗ, ಅಮ್ಮ ನಿಮಗೆ ಗೊತ್ತಿಲ್ಲ, ಶಾರದಾ ಸರಿ ಇಲ್ಲ, ಅವಳಿಗೆ ನಮ್ಮ ಸಿದ್ದು ಮೇಲೆ ಕಣ್ಣು, ಸಿದ್ದು ಮೇಲೆ ಕಣ್ಣು ಹಾಕಿದ್ದಾಳೆ, ಅವಳು ಸಿದ್ದುನ ಪಡ್ಕೋಬೇಕು ಅಂತಲೇ ಅಡ್ಡ ತ ಅಡ್ಡಿ ಮಾಡ್ತಾ ಇದ್ದಾಳೆ ಸುಮಿತ್ರಾ. ಅದನ್ನು ಕೇಳಿಸ್ಕೊಂಡು ಪುಟ್ಟ ಏನು ಮಾತಾಡ್ತಿದ್ಯಾ, ಮಾತಿನ ಮೇಲೆ ನಿಗಾ ಇರಲಿ, ಶಾರದಾ ಅಂತ ಹುಡುಗಿ ಅಲ್ಲ, ಚಿನ್ನದಂಥ ಹುಡುಗಿ ಅವಳು ಅಂದ್ಬಿಟ್ಟು ಸುಮಿತ್ರಾ ಹೇಳ್ತಾರೆ. ಆಗ ಅಮ್ಮ ನಿಮಗೆಲ್ಲ ಅವಳು ಮಕ್ಕಲ್ ಮಕ್ಮಲ್ ಟೋಪಿ ಹಾಕ್ತಿದ್ದಾಳಮ್ಮ, ಕಣ್ಣೀರಲ್ಲಿ ಎಲ್ಲನೂ ನಿಮ್ಮನ್ನು ಮೋಸ ಮಾಡ್ತಿದ್ದಾಳೆ ಅಂತ ಹೇಳಿಬಿಟ್ಟು ಪುಟ್ಟ ನಾವು ಇವತ್ತು ಇಲ್ಲಿ ನಿಂತಿದ್ದೀವಿ ಅಂತ ಅಂದರೆ ಅದಕ್ಕೆ ಶಾರದನೇ ಕಾರಣ, ಅವತ್ತು ನಾವು ಉಸಿರಾಡ್ತಿದ್ದೀವಿ ಅಂದರೆ ಅದಕ್ಕೆ ಶಾರದನೇ ಕಾರಣ, ನಿನ್ನನ್ನು ಸಿದ್ದು ಈಗ ಮದುವೆ ಆಗ್ತಾ ಇದ್ದಾನೆ ಅಂದರೆ ಅವನ ಪ್ರಾಣ ಉಳಿಸಿದ್ದೆ ಉಳಿದಿದೆ ಅಂದರೆ ಅದಕ್ಕೆ ಅವಳೇ ಕಾರಣ ಅಂತ ಹೇಳಿ ಆ ಹುಡುಗಿ ಆಗ ಆಗಬಾರ್ದು ಮಗಳೇ ಅಂತ ಹೇಳಿಬಿಟ್ಟು, ನೋಡು ಪುಟಾಣಿ ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳಿ ಬುದ್ಧಿವಾದ ಹೇಳಿ ಸಿದ್ದು ಮೇಲೆ ಯಾವುದೇ ರೀತಿ ಅಭಿಪ್ರಾಯ ಇಲ್ಲ, ನೀನು ಇವಾಗ ಎಂಗೇಜ್ಮೆಂಟ್ ನಿಂತೋಗಿದ್ದಕ್ಕೆ ಕೋಪದಲ್ಲಿ ಈ ರೀತಿ ಮಾತಾಡ್ತಿದ್ದೀಯಾ, ಈ ರೀತಿ ಬೇರೆ ಯಾರ ಹತ್ರನೂ ಮಾತಾಡಬಾರ್ದು, ಶಾರದನ ಹತ್ರ ಅಂತೂ ಮಾತಾಡಲೇಬಾರ್ದು, ಈ ಥರ ಹೋಗಿ ಒಬ್ಬ ಹೆಣ್ಮಗ್ಳ ಮುಂದೆ ಈ ಥರ ಅಂದ್ಬಿಟ್ರೆ ಏನು ಅಂದ್ಕೊಳ್ಳಲ್ಲ ಅಂದಾಗ ಮಾ ಮಾಮ್ ನಿನಗೆ ಗೊತ್ತಿಲ್ಲ, ಅವಳು ಶಾರದಾ ಸರಿ ಇಲ್ಲ, ಅವಳು ನನ್ನ ಸಿದ್ದು ಮೇಲೆ ಕಣ್ಣು ಹಾಕಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಸುಮಿತ್ರಂಗೆ ಕೋಪ ಜಾಸ್ತಿ ಆಗಿರುತ್ತೆ. ಆಗ ತಲೆಯಲ್ಲಿ ಯಾಕೆ ಬಂತು ಇಂಥ ಹಾಳ ಇಂಥ ಹಾಳು ವಿಷಯ, ನಮ್ಮ ಶಾರದೆ ಯಾವತ್ತೂ ಆ ಥರ ನಡ್ಕೊಳ್ಳಲ್ಲ, ಅವಳಿಗೆ ಮದುವೆಯಾಗಿ ಮಗು ಇದೆ, ಅವಳು ಯಾವತ್ತೂ ಆದಿದ್ದು ತಪ್ಪಲ್ಲ ಪುಟಾಣಿ ಅಂತ ಹೇಳಿಬಿಟ್ಟು ತಿಳ್ಕೊಂಡಿದ್ಯಾ ಇದನ್ನು. ಶಾರದಾ ಇದೇ ಮನೇಲಿ ಇರ್ತಾಳೆ, ನೀನು ಆರಾಮಾಗಿರ್ತೀಯ, ಆದಷ್ಟು ಬೇಗ ನಿನ್ನ ಎಂಗೇಜ್ಮೆಂಟ್ ನಾನು ಮಾಡಿಸ್ತೀನಿ, ಆ ನಂಬಿಕೆ ಇದೆ ಅಲ್ವಾ ನಿನಗೆ ಅಂತ ಹೇಳಿಬಿಟ್ಟು ಸುಮಿತ್ರಾ ಅವರು ಹೋಗ್ತಾರೆ. ಇನ್ನು ಮನೇಲಿ ಪುರೋಹಿತರು ಕೂಡ ಕರೆಸಿರ್ತಾರೆ. ಮತ್ತು ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಪುರೋಹಿತರು ಇಬ್ಬರು ಜಾತಕನ ನೋಡಿಬಿಟ್ಟು ಗಂಡು ಹೆಣ್ಣು ಜಾತಕ ಏನೋ ಚೆನ್ನಾಗಿದೆ, ಆದರೆ ಒಂದು ದೋಷ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ದೋಷನ ಏನು ದೋಷ ಅಂತ ಹೇಳಿಬಿಟ್ಟು ಈ ಕಡೆ ಪಾರಿಜಾತ ಕೇಳ್ತಾ ಇರ್ತಾಳೆ. ಅದು ದೋಷ ಅಂದರೆ ಹೆಣ್ಣಿನ ಜಾತಕದಲ್ಲಿ ತುಂಬಾ ದೊಡ್ಡ ದೋಷ ಇದೆ ಅಂತ ಹೇಳಿಬಿಟ್ಟು ಪುರೋಹಿತರು ಹೇಳ್ತಾರೆ. ವಾಟ್, ನನ್ನ ನಮ್ಮ ಬೇಬಿ ನಮ್ಮ ಗೋಲ್ಡ್ ಹೆಸರಲ್ಲಿ ನಿಜ ದೋಷನಾ? ನೆವರ್, ಆ ಥರ ಇಲ್ಲವೇ ಇಲ್ಲ, ಅವಳು ಅದೃಷ್ಟವಂತೆ, ಅದೃಷ್ಟ ಹೇಳ್ತಾ ಇರ್ತಾರೆ. ಇಲ್ಲ, ಈ ಎಂಗೇಜ್ಮೆಂಟ್ ನಿಂತು ಹೋಗಿ ಹೋಗಿರೋದಕ್ಕೆ ಅದೇ ಕಾರಣ, ಹೆಣ್ಣಿನ ಹೆಸರಲ್ಲಿ ದೋಷ ಇದೆ, ಅದಕ್ಕೆ ನೀವು ಒಂದು ಪರಿಹಾರ ಪೂಜೆ ಮಾಡ್ಕೋಬೋದು ಅಂದಾಗ ನೋಡಿ ನಮ್ಮ ಗೋಲ್ಡ್ ಹೆಸರಲ್ಲಿ ಯಾವುದೇ ರೀತಿ ದೋಷ ಇರಲ್ಲ, ದೋಷ ಇದ್ರೂ ದೊಡ್ಡ ಕೋ ದುಡ್ಡು ಕೊಟ್ಟು ಪರಿಹಾರ ಮಾಡ್ಕೊಬಿಡ್ತೀವಿ ಮೊಮ್ಮಗಳು ನನ್ನನ್ನು ಅಂತ ಹೇಳಿಬಿಟ್ಟು ಮೊಮ್ಮಗಳು ಹೂ ಹೊಗಳ್ಕೊಂಡು ಹೋದ ಹೋಗಬಾರ್ದು ಅದ್ರ ಮೊರೆ ಅಂತ ಹೇಳಿಬಿಟ್ಟು ಸರಿ ಅದಕ್ಕೆ ಈಗ ಪರಿಹಾರ ಏನು ಮಾಡಬೇಕು ಅಂತ ಪಾರಿಜಾತ ಅವ್ರು ಕೇಳ್ತಾ ಇರ್ತಾರೆ. ಮತ್ತು ಆ ಜಾತಕನ ನೋಡ್ತಾರೆ ಪುರೋಹಿತರು, ನೋಡಿ ನೀಟಾಗಿ ಪರಿಹಾರ ಆಗಬೇಕು, ಸಿದ್ದು ಮತ್ತು ಜ್ಯೋತಿಕಾ ಮದುವೆ ಆರಾಮಾಗಿ ನಡಿಬೇಕು, ಆ ರೀತಿ ಒಂದು ಡೇಟ್ ಫಿಕ್ಸ್ ಮಾಡಿ ಮತ್ತು ಪರಿಹಾರ ಜೋ ಪೂಜೆ ಏನಿದೆಯೋ ಅದನ್ನು ನೋಡಿ ನಮಗೆ ಹೇಳಿ ಅಂತ ಹೇಳಿಬಿಟ್ಟು ಪಾರಿಜಾತ ಹೇಳ್ತಾ ಇರ್ತಾಳೆ. ಇನ್ನು ಮನೆಯವರೆಲ್ಲರೂ ಕೂಡ ಟೆನ್ಷನ್ ಆಗ್ತಾ ಇರುತ್ತೆ, ಈ ದೋಷನಪ್ಪ ಏನು ದೋಷ ಇದು, ಸಿದ್ದು ಸುಧಾರಾಮ್ ಸುತಾರಾಮ್ ಯೋಚನೆ ಮಾಡ್ತಾರಲ್ಲ, ಫುಲ್ ಖುಷಿ ಇರುತ್ತೆ ಎಂಗೇಜ್ಮೆಂಟ್ಗೆ, ಇನ್ನೇನೋ ಸ್ವಲ್ಪ ದಿನನೇ ಇರುತ್ತೆ ಅಂತ ಅಂದಾಗ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.